ಗ್ರಾಮ ಮಟ್ಟದಲ್ಲಿ ಲೆಕ್ಕಾಧಿಕಾರಿ ಅಂದ್ರೆ ಬಹಳ ಇಂಪಾರ್ಟೆಂಟ್ ಮೇಡಮ್. ಯಾಕಂದ್ರೆ ಒಂದು ಏನೇ ಸೌಲಭ್ಯ ಬೇಕಂದ್ರೆ ಸಾರ್ವಜನಿಕರಿಗೆ ನಿಮ್ಮ ಹತ್ತಿರನೇ ಬರಬೇಕಾಗುತ್ತೆ.
ಹೌದು ಸರ್. ಇವತ್ತು ಇನ್ನೂ ಒಂದು ನಿದರ್ಶನ ಕೊಡ್ಬೇಕಂದ್ರೆ ಮಾತೃ ಇಲಾಖೆ ಅಂತ ಹೇಳ್ತೀವಿ. ಒಬ್ಬ ತಾಯಿಯಾಗಿ ಇವತ್ತು ಎಷ್ಟು ಕೆಲಸ ಎಲ್ಲ ಮಾಡ್ತಾಳೆ. ಬೆಳಗ್ಗೆ ಎಲ್ಲರಿಗಿಂತ ಮುಂಚೆ ಏಳೋಳೆ ತಾಯಿ, ರಾತ್ರಿ ಎಲ್ಲರಿಗಿಂತ ಲೇಟಾಗಿ ಮಲ್ಕೊಳ್ಳೋಳೆ ತಾಯಿ, ಎಲ್ಲ ಇಡೀ ದಿವ್ಸ ಎಲ್ಲ ಕೆಲಸ ಮಾಡ್ತಾಳೆ. ಆದ್ರೆ ಅದಕ್ಕೆ ಯಾವ್ದು ಬೆಲೆ ಇಲ್ಲ. ಲಾಸ್ಟಿಗೆ ಒಂದು ಯಾರೋ ಹೊರಗಡೆಯಿಂದ ಬಂದ ಏನ್ ಕೆಲಸ ಮಾಡ್ತೀರಿ ನೀವು, ಏನಿಲ್ಲ ಖಾಲಿ ಇರ್ತೀರಿ ಮನೆಯೊಳಗ ಅಂತ ಹೇಳ್ತಾರೆ. ಅದು ಎಲ್ಲರಿಗಿಂತ ಜಾಸ್ತಿ ಕೆಲಸ ಮಾಡೋರು ಯಾರು? ತಾಯಿ. ಅವ್ರಿಗೆ ನಿರ್ದಿಷ್ಟ ವೇತನ ಅಂತ ಇರೋದಿಲ್ಲ. ಇವತ್ತೊಂದು ಇಲೆಕ್ಷನ್ದಾಗ್ಲಿ ಯಾವ್ದು ಕೆಲಸ ಆಗ್ಲಿ ಬೇರೆ ಇಲಾಖೆಗಳು ಮಾಡ್ರೆ ಅವ್ರಿಗೆ ಭತ್ಯೆಗಳನ್ನ ಕೊಡ್ತಾರ. ಇವತ್ತು ಪೊಲೀಸ್ ಇಲಾಖೆಗಳು ಒನ್ ಮಂತ್ ಸ್ಯಾಲ್ರಿ ಹೆಚ್ಚಿಗೆ ಕೊಡ್ತಾರ ಅವ್ರಿಗೆ. ಆದ್ರೆ ನಾವ್ ಇವತ್ತು ಎಲ್ಲಾ ಕೆಲ್ಸಗಳನ್ನ ನಾವು ಒಂದು BLO ಆಗ್ಲಿ ಇಲೆಕ್ಷನ್ದೊಳಗ ಎಲ್ಲಾರನ್ನೂ ಕರ್ಕೊಳ್ತೀವಿ. ಇಲೆಕ್ಷನ್ ಮಸ್ಟ್ರಿಂಗ್ ಡಿಮಸ್ಟ್ರಿಂಗ್ ಇಲೆಕ್ಷನ್ಗೆ ಒಂದ್ ಟೀಚರ್ಸ್ಗಳನ್ನ ಮಾಡ್ಕೊಂಡಿರ್ತೀವಿ ನಾವು, PRO APRO ಅಂತ ಹೇಳಿ ಮಾಡ್ಕೊಂಡಿರ್ತೀವಿ. ಅವ್ರದ್ದು ಮುಗಿದ ತಕ್ಷಣ ಆಗ್ಲೇ ಅವ್ರಿಗೆ ಪೇಮೆಂಟ್ ಕೊಟ್ಟು ಕಳಿಸ್ತೀವಿ ನಾವು ನಮ್ಮ ಇಲಾಖೆಯಿಂದ. ಆದ್ರೆ ನಾವು ಒಂದ್ ತಿಂಗಳಗಟ್ಲೆ 2 ತಿಂಗಳಗಟ್ಲೆ ನಾವು ಕೆಲಸ ಮಾಡಿರ್ತೀವಿ. ಅವಾಗ ನಮಗ್ ಸರಿಯಾಗಿ ಮನೆಗೆ ಹೋಗ್ಲಿಕ್ಕೂ ಇದಾಗೋದಿಲ್ಲ. ಎಲ್ಲಾ ಡಿಮಸ್ಟ್ರಿಂಗ್ ಸ್ಟ್ರಾಂಗ್ ರೂಮ್ ಅದ್ ನಮ್ ಕೆಲಸ ನಾವು ಮಾಡ್ತೀವಿ, ನಾವ್ ಹೆಮ್ಮೆಯಿಂದ ಮಾಡ್ಕೊಳ್ತೀವಿ ನಮ್ ಕೆಲಸ. ಆದ್ರೆ ಅದಕ್ ಬೇಕಾದಂತ ಒಂದು ಸೌಲಭ್ಯಗಳನ್ನ ಭತ್ಯೆಗಳನ್ನ ನಮಗ್ ನೀಡ್ರಿ ಅಂತ ಕೇಳ್ಕೊತಾ ಇದ್ದೀವಿ ಅಷ್ಟೇ. ಸೆಪ್ಟೆಂಬರ್ 26ರಿಂದ 3ವರೆಗೂ ನಾವು ಈಗಾಗಲೇ ಮುಷ್ಕರವನ್ನ ಹಮ್ಮಿಕೊಂಡಿದ್ವಿ. ಅನೇಕ ಬೇಡಿಕೆಗಳನ್ನ ಸರ್ಕಾರದ ಮುಂದೆನೂ ಇಟ್ಟಿದ್ವಿ. ಆದ್ರೆ ಇಲ್ಲಿವರೆಗೂ ಕೂಡ ಯಾವುದೇ ಬೇಡಿಕೆಗಳು ಈಡೇರಲಿಲ್ಲ. ನಮ್ಮ ಬೇಡಿಕೆಗಳು ಅಂತಂದ್ರೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸಬೇಕು. ಇವತ್ತು 20ಕ್ಕಿಂತ ಹೆಚ್ಚು ಆ್ಯಪ್ಗಳನ್ನ ನಮ್ಮ ಮೊಬೈಲ್ದಿಂದನೇ ನಾವೇ ಮಾಡ್ತಾ ಇದ್ದೀವಿ. ಇದರಲ್ಲಿ ಯಾವುದು ಸರ್ಕಾರದಿಂದ ಮೊಬೈಲ್ ಆಗ್ಲಿ, ಡೇಟಾ ವ್ಯವಸ್ಥೆ ಆಗ್ಲಿ, ಅಥವಾ ಅವ್ರು ಕೊಡೋದಿಲ್ಲ. ಅದಕ್ಕೆ ಒಂದು ವ್ಯವಸ್ಥೆ ಅಮೌಂಟದ ವ್ಯವಸ್ಥೆಯನ್ನಾಗ್ಲಿ ಏನೂ ನಮಗೆ ಭತ್ಯೆ ಆಗ್ಲಿ ಏನೂ ನೀಡಿಲ್ಲ. ಮತ್ತು ಇಲ್ಲಿವರೆಗೂ ನಾವು ಒಂದು ಹಳ್ಳಿಯೊಳಗೆ ಈಗ ನಾವು ನಾಲ್ಕೈದು ಒಂದು ಸಜಾಕ್ಕೆ ನಾಲ್ಕೈದು ಹಳ್ಳಿಗಳು ಬರ್ತಾವೆ. ಎಲ್ಲ ಕಡೆನೂ ನಾವು ನಮ್ಮ ಪೆಟ್ರೋಲ್ ಇದನ್ನ ಹಾಕೊಂಡು ನಾವು ಅಡ್ಡಾಡ್ತೀವಿ. ಪ್ರಯಾಣ ಭತ್ಯೆ ಅಂತ ಬರೀ 500 ರೂಪಾಯಿ ಕೊಡ್ತಾರೆ. ಇವತ್ತು 500 ರೂಪಾಯಿ ನಮ್ಗೆ ಒಂದು ದಿನಕ್ಕೂ ಸಾಕಾಗೋದಿಲ್ಲ. ಅದನ್ನ ನಾವು 5,000ಕ್ಕೆ ಅಮೌಂಟ್ಗೆ ನಾವು ಹೆಚ್ಚಿಗೆ ಮಾಡ್ರಿ ಅಂತ ಕೇಳ್ಕೊಂಡಿದ್ವಿ. ಅದು ಯಾವುದು ಈಡೇರಲಿಲ್ಲ. ಮತ್ತು ಅಂತರ್ಜಿಲ್ಲಾ ವರ್ಗಾವಣೆ ಇವತ್ತು ಡೆಪ್ಟೇಷನ್ನು ಕ್ಯಾನ್ಸಲ್ ಆಗಿದಾವೆ, ಅಂತರ್ಜಿಲ್ಲಾ ವರ್ಗಾವಣೆನೂ ಕ್ಯಾನ್ಸಲ್ ಆಗಿದಾವೆ. ಎಲ್ಲ ಇಲಾಖೆಗಳಿಗೂ ವರ್ಗಾವಣೆ ವ್ಯವಸ್ಥೆ ಇದೆ. ಎಲ್ಲರೂ ಸರ್ಕಾರಿ ನೌಕರಿ ಮಾಡಲಿಕ್ಕೆ ಬಂದಿದ್ದೀವಿ ಅಂದ್ರೆ ನಾವು ಎಲ್ಲಾದರೂ ನೌಕರಿ ಮಾಡ್ತೀವಿ. ನಾವು ಈ ಹುದ್ದೆಗೆ ಬರ್ಬೇಕಂತಂದ್ರೆ ನಾವು ಅದೊಂದು ಜನರಿಗೆ ನಮ್ಮ ಒಂದು ಉತ್ತಮ ಸೇವೆಯನ್ನು ಕೊಡ್ಬೇಕಂತ ಆಸೆ ಇಟ್ಕೊಂಡ ಬಂದಿದ್ದೀವಿ. ಆದರೆ ಅದು ನಮಗೆ ಇವತ್ತು ವರ್ಗಾವಣೆ ಅನ್ನೋದನ್ನ ರೂಲ್ 6 ಕ್ಯಾನ್ಸಲ್ ಮಾಡಿದ್ರು, ನಿಯೋಜನೆನೂ ಕ್ಯಾನ್ಸಲ್ ಮಾಡಿದ್ರು. ಇಂಥ ಪರಿಸ್ಥಿತಿ ಒಳಗೆ ನಮ್ಮ ವೈಯಕ್ತಿಕ ಜೀವನಕ್ಕೆ ಇದು ತುಂಬ ಧಕ್ಕೆ ಉಂಟು ಆಗ್ತಾ ಇದೆ ಇದರಿಂದ. ಸೊ ಅದಕ್ಕೆ ನಮಗೆ ಎಲ್ಲ ಇಲಾಖೆಗಳಿಗೆ ಇದು ಇದೆ. ಅದು ನಮಗೂ ನಾವು ಮನುಷ್ಯರೇ ಇದ್ದೀವಿ, ನಮ್ಮ ಮನುಷ್ಯರಂತ ಕಾಣ್ರಿ, ನಾವು ನಮ್ಮ ಕುಟುಂಬದ ಜೊತೆಗೆ ನಮಗೆ ಟೈಮ್ ಸ್ಪೆಂಡ್ ಮಾಡಲಿಕ್ಕೆ ಅವಕಾಶ ಕೊಡ್ರಿ ಅಂತ ಕೇಳ್ಕೊಳ್ತಾ ಇದೀವಿ ಸರ್ಕಾರಕ್ಕೆ. ಅದು ನಮ್ದು ಬೇಡಿಕೆ ಇದೆ. ಸರ್ಕಾರದ ಯಾವುದೇ ಯೋಜನೆಗಳ ಜನಪರ ಯೋಜನೆಗಳಿಗೆ ನಾವು ಸೇವೆ ಕೊಡ್ಲಿಕ್ಕೆ ಬದ್ಧರಿದ್ದೀವಿ. ಆದರೆ ಅದಕ್ಕೆ ಬೇಕಾದಂಥ ಮೂಲಭೂತ ವ್ಯವಸ್ಥೆಗಳನ್ನ ಕೊಟ್ಟು ನಾವು ಯೋಜನೆಗಳನ್ನ ನಮ್ಮಿಂದ ಕೆಲಸ ಕೇಳಿ ಅಂತ ಹೇಳಿ ಕೇಳ್ಕೊಳ್ತೀವಿ ಅಷ್ಟೆ.
ಮೇಡಮ್, ಇಲ್ಲಿ ಹೋರಾಟ ಮಾಡ್ತಾ ಇದ್ರ ಸಂಬಂಧಪಟ್ಟ ಅಧಿಕಾರಿಗಳು ಅಥವಾ ತಹಸೀಲ್ದಾರ್ ಆಗಲಿ, AC madam ಆಗಲಿ, ಯಾರಾದರೂ ಬಂದು ನಿಮಗೆ ಅರ್ಜಿಗಳನ್ನು ಸ್ವೀಕರಿಸಿದಾರ ಮನವಿ?
ನಾವು ಈಗಾಗಲೇ ಬೇಡಿಕೆಗಳನ್ನ ಕೊಟ್ಟಿದ್ದೀವಿ. ನಮ್ಮ ಬೇಡಿಕೆಗಳನ್ನ ನಮ್ಮ ಮಾನ್ಯ ತಹಶೀಲ್ದಾರ್ ಸಾಹೇಬ್ರ ಆಯ್ತು ಮತ್ತು ಉಪವಿಭಾಗಾಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳ ಹಂತದಲ್ಲಿ ನಾವು ಕೊಟ್ಟಿದ್ದೀವಿ. ಅವರೆಲ್ಲ ನಮ್ಮ ಬೇಡಿಕೆಗಳನ್ನ ತಗೊಂಡಿದ್ದಾರೆ, ಅದು ಮನವಿ ಪತ್ರಗಳನ್ನ ತಗೊಂಡಿದ್ದಾರೆ. ಸರ್ಕಾರದ ಮಟ್ಟಕ್ಕೆ ಇದನ್ನ ತಿಳಿಸ್ತೀವಿ ಅಂತ ಹೇಳಿದ್ದಾರೆ ಸರ್.
ಮೇಡಮ್, ಕೊನೆಯದಾಗಿ ಏನು ಹೇಳಕ್ ಇಷ್ಟಪಡ್ತೀರಾ?
ಏನಿಲ್ಲ, ನಮ್ಮ ಬೇಡಿಕೆಗಳು ಈಡೇರುವವರೆಗೂ ನಾವು ಈ ನಿರ್ದಿಷ್ಟಾವಧಿ ಮುಷ್ಕರವನ್ನ ಕೈ ಬಿಡೋದಿಲ್ಲ ಅಂತ ಹೇಳಿಕೆ ಇಷ್ಟಪಡ್ತೀವಿ ಸರ್.
ಕಳೆದ ಬಾರಿ ನೀವು ಹೋರಾಟ ಮಾಡಿದಾಗ ಏನೋ ಒಂದು ಭರವಸೆ ಕೊಟ್ಟು ಕಳಿಸಿದ್ರು.
ಹೌದು ಸರ್.
ಇದು ಹೋರಾಟವು ಹಾಗೆ ಆಗುತ್ತಾ ಹಾಗಾದ್ರೆ?
ಈಗ ಕಾದು ನೋಡ್ಬೇಕಿದೆ ಸರ್. ಯಾಕಂದ್ರೆ ನಮ್ಮ ಮಾನ್ಯ ಸಚಿವರಾಗ್ಲಿ ಸರ್ಕಾರದ ಮಟ್ಟದಲ್ಲಿ ನಮ್ಮ ಬೇಡಿಕೆಗಳನ್ನ ಅವರು ನಮ್ಮ ಬೇಡಿಕೆಗಳಿಗೆ ಯಾವ ರೀತಿ ಸ್ಪಂದಿಸ್ತಾರೋ ಅದರ ಮೇಲೆ ನಾವು ಮತ್ತು ನಮ್ಮ ರಾಜ್ಯ ಸಂಘದ ನಿರ್ದೇಶನದ ಮೇಲೆ ನಾವು ಮುಂದಿನ ನಿರ್ಧಾರವನ್ನು ಕೈಗೊಳ್ತೀವಿ.
ಯಾಕ ಸರ್, ಯಾವ ಕಾರಣಕ್ಕಾಗಿ ಹೋರಾಟ ಮಾಡ್ತಾ ಇದ್ದೀರಾ? ಮೊದಲ ಹಂತದಲ್ಲಿ ಹೋರಾಟ ಮಾಡಿದಾಗ ಏನ್ ಪ್ರತಿಫಲ ಸಿಕ್ತು?
ನಾವು
ಸ್ವಲ್ಪ ಜೋರು ಹೇಳು.
ನಾವು ಮೊದಲನೇ ಹಂತದ ಮುಷ್ಕರವನ್ನು ನಾವು ಸೆಪ್ಟೆಂಬರ್ದಾಗ ಹಮ್ಮಿಕೊಂಡಿದ್ದು. ಆ ಸಮಯದಲ್ಲಿ ಹಲವಾರು ನಮ್ಮ ಗ್ರಾಮ ಆಡಳಿತ ಅಧಿಕಾರಿಗಳ ಬೇಡಿಕೆ ಇದ್ದು, ನಮ್ಗೆ ಯಾವುದೇ ಮೂಲಭೂತ ಸೌಲಭ್ಯಗಳಿರಲಿಲ್ಲ. ಹೀಗೆ ಒಂದ್ರ ಮೇಲೆ ಒಂದು ಕೆಲಸ ಕೊಟ್ಟು ಹಲವಾರು ಕೆಲಸಗಳನ್ನು ಒಮ್ಮೆಗೆ ಮಾಡಂತೇಳಿ ನಮ್ಗೆ ಬಹಳ ಒತ್ತಡವನ್ನು ಹೇರ್ತಾ ಇದ್ರು. ಹೀಗಾಗಿ ನಾವು ರಾಜ್ಯ ಸಂಘದ ಕರೆಯ ಮೇರೆಗೆ ನಾವು ಮೊದಲನೇ ಹಂತದ ಮುಷ್ಕರವನ್ನು ಹಮ್ಮಿಕೊಂಡಿದ್ದು. ಅವಾಗ ಸರ್ಕಾರ ಹೇಳಿದ್ರು, ನಿಮ್ಗೆ ಮೂಲಭೂತ ಸೌಕರ್ಯಗಳು ಒದಗಿಸ್ತು, ನಿಮಗೆಲ್ಲ ಲ್ಯಾಪ್ಟಾಪ್ ಕೊಡ್ತು ಅಂತ ಮೊದಲನೇ ಹಂತದಾಗ ಹೇಳಿದ್ರು. ಒಂದು ತಿಂಗಳು ನಾವು ವೇಟ್ ಮಾಡಿದ್ವು. ಈಗ ಹೊಳ್ಳಿ 4 ತಿಂಗಳಾದ್ರೂ ಅದು ಯಾವುದು ಈಡೇರ್ಲಿಲ್ಲ. ಒಂದು ಏನು ಈಡೇರ್ತಂದ್ರೆ ನಮ್ಗೆ ರಜಾ ದಿನದೊಳಗೆ ಕೆಲಸ ಕೊಡಬೇಡ ಅಂತ ಹೇಳಿದ್ವು, ಅದೊಂದು ನಿಲ್ಲಿಸಿದ್ರು. ಅದ್ರ ಬಳಿಕ ನಮಗೆ ಒತ್ತಡನೂ ಕಡಿಮೆ ಆಯಿತು, ನಮ್ಗೆ ಸಮಯನೂ ಕುಟುಂಬದವ್ರ ಜೊತೆ ಕಳೆಯಕ್ಕೆ ಅವಕಾಶ ಆಯ್ತು. ಅದನ್ನೊಂದು ಬಿಟ್ಟರೆ ನಮ್ಗೆ ಯಾವುದೂ ಮೂಲಭೂತ ಸೌಕರ್ಯಗಳು ಈಡೇರ್ಲಿಲ್ಲ. ಹೀಗಾಗಿ ಎರಡನೇ ಹಂತದ ಮತ್ತೆ ನಾವು ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ.
ಇವಾಗ ಏನೇನ್ ಬೇಡಿಕೆ ಇಡ್ತಾ ಇದ್ದೀರಾ ಸರ್?
ಗ್ರಾಮ ಆಡಳಿತಾಧಿಕಾರಿಗಳಂದ್ರೆ ಕಂದಾಯ ಇಲಾಖೆಯ ಮೂಲ ತಳಹದಿ ಇವರು. ಎಲ್ಲ ಇಲಾಖೆಗಳ ಮಾತ್ರ ಇಲಾಖೆ ನಾವಾದ್ರೂ ಕೂಡ ನಮ್ಗೆ ನಮ್ಮದೇ ಆದಂಥ ಒಂದು ಸ್ವತಂತ್ರ ಕಟ್ಟಡ ಇಲ್ಲ, ಯಾವುದೇ ಒಂದು ಕುರ್ಚಿ ಟೇಬಲ್ ಇಲ್ಲ, ಲ್ಯಾಪ್ಟಾಪ್ಗಳಿಲ್ಲ. ನಮ್ಮ ಮೊಬೈಲ್ಗಳಲ್ಲೇ ನಮ್ಮ ಸ್ವಂತ ಡೇಟಾವನ್ನು ಉಪಯೋಗ ಮಾಡಿ ಸರ್ಕಾರದ ಕೆಲಸವನ್ನ ನಿರ್ವಹಿಸ್ತಾ ಇದ್ದೀವಿ. ಹೀಗಾಗಿ ಅವುಗಳನ್ನ ಒದಗಿಸ್ಕೊಡ್ಲಿ ಅಂತೇಳಿ ನಮ್ದು ಮೂಲಭೂತ ಸೌಕರ್ಯ ಕೊಡಂತೇಳಿ ನಮ್ದು ಮತ್ತೊಂದು ಸಲ ಹೋರಾಟ ನಡೆದಿದೆ. ಈಗ
ಇದ್ರ ಬಗ್ಗೆ ಏನಾದರೂ ಕಂದಾಯ ಸಚಿವರು ಏನಾದರೂ ಮಾತನಾಡಿದಾರಾ ಸರ್?
ಮಾತಾಡಿದ್ರು. ಮೊದಲನೇ ಹಂತದಾಗ ನಾವು ಒಂದು ತಿಂಗಳ ಅವಕಾಶ ತಗೊಂಡು ನಮ್ಗೆ ಲೆಟ್ರ್ ಕೊಟ್ಟರು ಅವರು, ಒಂದು ತಿಂಗಳದಾಗ ನಿಮ್ಗೆ ಸಾಧ್ಯವಾದಷ್ಟು ನಾವು ಅವನ್ನ ಬಗೆಹರಿಸ್ತು ಅಂತ ಹೇಳಿದ್ರು. ಬಟ್ ಇಲ್ಲಿವರೆಗೂ ಯಾವುದು ಈಡೇರ್ಲಿಲ್ಲ.
ಸರಿ, ಈ ಹೋರಾಟನ ಇಲ್ಲಿಗೆ ಮುಗಿಸ್ತೀರಾ ಅಥವಾ ನಿಮ್ಮ ಬೇಡಿಕೆ ಈಡೇರುವ ಮಟ್ಟ ಅನಿರ್ದಿಷ್ಟವಾಗಿ ಹೋರಾಟ ಮಾಡ್ತೀರಾ?
ಇದ್ರ ಬಗ್ಗೆ ನಮ್ಮ ರಾಜ್ಯ ಸಂಘದ ಒಪ್ಪಿಗೆ ಪ್ರಕಾರ ನಾವು ನಡ್ಕೋತೀವಿ ಇದಕ್ಕೆ.
ಸರ್, ಇಲ್ಲಿ ಎಷ್ಟು ದಿನಗಳ ಕಾಲ ಹೋರಾಟ ಮಾಡ್ತೀರಾ?
ಇಲ್ಲಿ 3 ದಿನ ಕೊಟ್ಟಿದ್ದಾರೆ ನಮ್ಗೆ ರಾಜ್ಯಾಧ್ಯಕ್ಷರು. 3 ದಿನ ಆದ ಬಳಿಕ ಮುಂದಿನ ಹಂತ ಅವ್ರು ಹೇಳಿದಾಗ ನಾವು ನಡ್ಕೋತೀವಿ.